Hi friends, welcome back to my channel. Friends, ಇವತ್ತು ಸಿಂಗಲ್ ಹೆಡ್ ಮಿಷಿನಲ್ಲಿ ಜರಿ ಹಾಕೋವಾಗ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಜರಿ ಹಾಕೋವಾಗ ನಮಗೆ ಇಲ್ಲಿ ಕವರಲ್ಲೇ ಜರಿನ ಇಡಬೇಕು ಅಂತ ಹೇಳ್ತಾರಲ್ಲ, ಕವರಲ್ಲಿ ಇಟ್ಟರೂ ಕೂಡ ಒಂದೊಂದು ಸರಿ ಗಂಟು ಗಂಟು ಥರ ಬಂದುಬಿಡುತ್ತೆ. ಆಗ ಥ್ರೆಡ್ ಬ್ರೇಕಿಂಗ್ ಆಗುತ್ತೆ. ಈ ಥರ ಆ ಪದೇ ಪದೇ ಆಗೋವಾಗ, ಇದು ಈ ಥರ ಇದ್ದಾಗ ಸ್ವಲ್ಪ ಎಮರ್ಜೆನ್ಸಿ ಇರುತ್ತೆ ನಮಗೆ, ಈಗ ಬೇಗ ಕಂಪ್ಲೀಟ್ ಆಗಬೇಕು ಅಂದರೆ ಈ ಥರ ಕೈಯಲ್ಲಿ ಈ ಥರ ಹಿಡ್ಕೊಂಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ, ಥ್ರೆಡ್ ಬ್ರೇಕಿಂಗ್ ಆಗೋದು ಕಡಿಮೆ ಇರುತ್ತೆ. ಈ ಥರ ಟಿಪ್ಸ್ನ ಫಾಲೋ ಮಾಡಬೇಕು ಒಂದೊಂದು ಸರಿ ಮಾತ್ರ. ಯಾಕಂದರೆ ಪದೇ ಪದೇ ನಾವು ಮಿಷಿನ್ ಮುಂದೆಯೇ ನಿಂತ್ಕೊಂಡು ಜರಿನ ಹಿಡ್ಕೊಂಡೇ ಇರೋದಕ್ಕಾಗಲ್ವಲ್ಲ, ಅದಕ್ಕೆ ನೋಡಿ ಈ ಥರ ಕವರಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಹಾಗೆ ಡಸ್ಟ್ ಕೂಡ ಕುತ್ಕೊಳ್ಳಲ್ಲ ಈ ಥರ ಕವರ್ ಇದ್ದರೆ. ಮತ್ತು ಅದು ಜರಿ ಎಳ್ಕೋಬೇಕಾದ್ರೆ ಸ್ವಲ್ಪ ತುಂಬಾ ಗಂಟು ಗಂಟು ಆಗ್ತಾ ಇರುತ್ತೆ, ಆಗ ಥ್ರೆಡ್ ಕಟ್ಟಾಗ್ತಾ ಇರುತ್ತೆ. ಇದರಿಂದ ನಮಗೆ ತುಂಬಾ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಜರಿ ಹಾಕೋವಾಗನೇ ತುಂಬಾ ವೇಸ್ಟ್ ಆಗುತ್ತೆ ಟೈಮು. ಮಿಷಿನ್ ಮುಂದೆಯೇ ನಿಂತ್ಕೊಂಡಿರಬೇಕಾಗುತ್ತೆ, ಬೇರೆ ಏನು ಕೆಲಸ ಮಾಡೋದಕ್ಕೂ ಬಿಡಲ್ಲ. ಈ ಥರ ಇದ್ದಾಗ ಈ ಥರ ಒಂದು ಸ್ವಲ್ಪ ನಾವು ಕೂಡ ಒಂದು ಸ್ವಲ್ಪ ಟ್ರಿಕ್ಸ್ನ ಯೂಸ್ ಮಾಡಿದ್ರೆ ನಮಗೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಗ್ಬೋದಲ್ಲ. ನೋಡಿ, ಈ ಟ್ರಿಕ್ಸ್ನ ಕಂಡುಹಿಡ್ದಿರೋದು ನನ್ನ ಮಗನೇ, ಅವನೇ ಹೇಳ್ಕೊಟ್ಟಿದ್ದು ಈ ಥರ ಹಿಡ್ಕೊ ಬೇಗ ಆಗುತ್ತೆ ಅಂತ. ಅದಕ್ಕೆ ಈ ಥರನೂ ಟ್ರೈ ಮಾಡಿ ನೋಡೋಣ ಅಂತೇಳಿ ನಾನು ಕೂಡ ಈ ಥರ ಫಾಲೋ ಮಾಡಿದೆ. ಜರಿ ಕಟ್ಟಾಗಲೇ ಇಲ್ಲ, ಈ ಥರ ಮಾಡೋದ್ರಿಂದ ಪರವಾಗಿಲ್ಲ. ಫ್ರೆಂಡ್ಸ್, ಇವತ್ತು ಈ ಡಿಸೈನ್ ಕಂಪ್ಲೀಟ್ ಮಾಡೋಣ ಅಂತೇಳಿ ಈ ಡಿಸೈನ್ ಹಾಕ್ತಾಯಿದ್ದೀನಿ. ಇದು ಬ್ಯಾಕ್ ಆಯಿತು, ಈಗ ಫ್ರಂಟ್ ಆಗ್ತಾಯಿದೆ. ಅರ್ಧದಲ್ಲಿರಬೇಕಾದ್ರೇ ಒಂದು ಸ್ಯಾರಿ ಬಂತು. ಇದು ಬಂದು ಅರ್ಜೆಂಟಾಗಿ ಮಧ್ಯಾಹ್ನ ಅಷ್ಟರಲ್ಲೇ ಬೇಕು ಅಂತ ಹೇಳಿದ್ರು. ಒಂದು ಸ್ಯಾರಿ ಬಂದು, ಇದು ಬಂದು ಮುಹೂರ್ತದ್ದು ಸ್ಯಾರಿ, ಮದುವೆ ಹೆಣ್ಣಿಂದು. ಅವರು ಸಿಂಪಲಾಗಿ ಒಂದು ಡಿಸೈನ್ ಮಾಡಿಕೊಡಿ ಅಂತೇಳಿ. ಇದು ಬಂದು ಸ್ಟಿಚಿಂಗ್ ಮಾಡೋದು ಮುನಿರತ್ನ, ಅದಕ್ಕೆ ನಾನು ಮುಹೂರ್ತದ್ದು ಸ್ಯಾರಿ ಈಸ್ಕೊಂಡೆ. ಸ್ಟಿಚಿಂಗ್ ಮಾಡೋದು ಮುನಿರತ್ನ ಅಲ್ವಾ, ಅದಕ್ಕೆ ನಾನು ವರ್ಕ್ ಮಾಡಿ ಬೇಗ ಕೊಟ್ಬಿಡೋಣ ಅಂತೇಳಿ ವರ್ಕ್ ಮಾಡಿ ಕೊಟ್ಟಿದ್ದೀನಿ. ಅವರು ಸಿಂಪಲಾಗೇ ಬೇಕು ಅಂದರು, ಅದಕ್ಕೆ ನಾನು ಸಿಂಪಲ್ ಡಿಸೈನೇ ಹಾಕ್ತಾಯಿದ್ದೀನಿ. ನೋಡೋದಕ್ಕೆ ಗ್ರ್ಯಾಂಡ್ ಅನಿಸ್ಬೇಕು, ಆದರೆ ಕಾಸ್ಟ್ ಕಡಿಮೆ ಇರಬೇಕು ಅಂದರು. ಅದಕ್ಕೆ ನಾನು ಈ ಥರ ಡಿಸೈನ ಸೆಲೆಕ್ಟ್ ಮಾಡಿ ಹಾಕಿದ್ದೀನಿ. ಈ ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇದು ಫ್ರಂಟು ಬ್ಯಾಕು ಈ ಥರ ಬರುತ್ತೆ. ಹ್ಯಾಂಡಿಗೆ ಬಂದು ಒಂದು ಬುಟ್ಟ ಬರುತ್ತೆ. ಅವರು ಸಿಂಪಲ್ಲಾಗೆ ಬೇಕು ಅಂದಿದ್ದಕ್ಕೆ ನಾನು ಈ ಥರ ಬುಟ್ಟ ಹಾಕಿದ್ದೀನಿ. ಇದು ಧಾರೆ ಮುಹೂರ್ತದ್ದು ಸ್ಯಾರಿ. ಏನು ಮಾಡೋಕ್ಕಾಗಲ್ಲ, ಈ ಥರ ಅರ್ಜೆಂಟಲ್ಲಿ ಬಂದರೆ ನಾವು ಕಸ್ಟಮರ್ನ ಬಿಡೋದಕ್ಕಾಗಲ್ವಲ್ಲ, ಅದಕ್ಕೆ ಅದು ಅರ್ಧದಲ್ಲೇ ಇತ್ತು. ಫಸ್ಟ್ ಹಾಕ್ತಾಯಿದ್ನಲ್ಲ ಆ ಬ್ಲೌಸು, ಅದು ಬ್ಯಾಕ್ ಆಗಿತ್ತು, ಇನ್ನು ಫ್ರಂಟ್ ಮಾತ್ರ ಇತ್ತು. ಇದು ಮಧ್ಯಾಹ್ನ ಅಷ್ಟರಲ್ಲಿ ಕೊಡಬೇಕು ಅಂತ ಹೇಳಿದ್ರಲ್ಲ, ಆದರೆ ಮಧ್ಯಾಹ್ನ ಕೊಡೋದಕ್ಕಾಗಿಲ್ಲ, ಮತ್ತು ಸಾಯಂಕಾಲ ಕೊಟ್ಟಿದ್ದೀನಿ. ಯಾಕಂದರೆ ಅರ್ಧದಲ್ಲೇ ಒಂದಿತ್ತಲ್ವ, ಅದು ಕಂಪ್ಲೀಟ್ ಆಗೋವರೆಗೂ ನಾವು ಏನು ಮಾಡೋಕ್ಕಾಗಲ್ಲ. ಫ್ರಂಟು ಬ್ಯಾಕು ಅದು ಕಂಪ್ಲೀಟ್ ಆದಮೇಲೆ ಮತ್ತು ಮಧ್ಯಾಹ್ನದ ಮೇಲೆ ಇದು ಹಾಕಿದ್ದು. ಅದು ಹಾಕೋ ಅಷ್ಟರಲ್ಲಿ ಸಾಯಂಕಾಲ ಆಗೋಯಿತು. ಸಾಯಂಕಾಲ ರೆಡಿ ಮಾಡಿ ಕೊಟ್ಟಿದ್ದು.
ನೋಡಿ, ಇದು ಫ್ರಂಟು ಬ್ಯಾಕು ಕಂಪ್ಲೀಟ್ ಆಯಿತು. ಹ್ಯಾಂಡ್ಗೆ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಯಾಕಂದರೆ ಬೆಳಗ್ಗೆ ಇದನ್ನು ತೆಗೆದುಬಿಟ್ಟು ಮತ್ತೆ ಇನ್ನೊಂದು ಬ್ಲೌಸ್ನ ಹಾಕಿದ್ನಲ್ಲ ದಾರೆ ಮುಹೂರ್ತದ್ದು, ಅದಕ್ಕೆ ಇದು ಹಾಗೆ ಪೆಂಡಿಂಗ್ ಇತ್ತು. ಅದಕ್ಕೆ ಈಗ ಸ್ಲೀವ್ಗೆ ಕಂಪ್ಲೀಟ್ ಮಾಡೋಣ ಅಂತೇಳಿ ಈಗ ಫ್ರೇಮ್ ಫಿಟ್ ಮಾಡ್ತಾಯಿದ್ದೀನಿ. ಇದು ಪೂರ್ತಿ ಹಾಕಿದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಹಾಗೆ ಇದು ಇನ್ನೊಂದು ಡಿಸೈನು. ಈ ಡಿಸೈನ್ ಇವತ್ತು ಕಂಪ್ಲೀಟ್ ಮಾಡೋಣ ಅಂದ್ಕೊಂಡೆ, ಆದರೆ ಇವತ್ತು ಮಳೆ ಬರ್ತಾಯಿದೆ, ಹಾಗೆ ಕರೆಂಟ್ ಕೂಡ ಹೋಗಿದೆ.
ಫೈನಲಿ ಬೆಂಗಳೂರಲ್ಲಿ ಮಳೆ. ಎಲ್ಲರೂ ಕುತ್ಕೊಂಡಿದ್ದಾರೆ ಗಾಯ್ಸ್. ಕರೆಂಟ್ ಇಲ್ಲ, ಏನಿಲ್ಲ, ಕರೆಂಟ್ ಹೋಗ್ಬಿಟ್ಟಿದೆ.
ನಮ್ಮದು ವರ್ಕ್ ಜಾಸ್ತಿ ಇರುವಾಗನೇ ಕರೆಂಟ್ ಹೋಗ್ಬಿಡುತ್ತೆ, ಏನು ಮಾಡೋದು? ರಾತ್ರಿ ಎಲ್ಲ ಬಂದಿಲ್ಲ ಅಂದರೆ ನಮಗೆ.
ಅಲ್ಲ, ಇವಾಗ ಮಳೆ ಇಂಪಾರ್ಟೆಂಟಾ, ಕರೆಂಟ್ ಇಂಪಾರ್ಟೆಂಟಾ? ಮಳೆ ತುಂಬ ಇಂಪಾರ್ಟೆಂಟ್ ಇದೆ ಇವಾಗ.
ಮಳೆನೂ ಇಂಪಾರ್ಟೆಂಟು, ನಮ್ಮದು ಬಿಸ್ನೆಸ್ ಇಂಪಾರ್ಟೆಂಟು, ಏನು ಮಾಡೋದು? ಹಾಗೆ ಇದು ಇನ್ನೊಂದು ದಿನ ಮಾರನೇ ದಿನ ಹಾಕಿರೋದು. ಈ ಡಿಸೈನ್ ಕಂಪ್ಲೀಟ್ ಆಯಿತು. ಈ ಬ್ಲೌಸ್ ಸ್ಟಿಚಿಂಗ್ ಬಂದು ಇನ್ನೂ ಲೇಟಾಗಿ ಮಾಡ್ತೀನಿ. ಈಗ ಅರ್ಜೆಂಟಾಗಿರೋದನ್ನು ಸ್ಟಿಚ್ ಮಾಡ್ತೀನಿ. ಇದು ಸ್ವಲ್ಪ ಲೇಟು, ಅದಕ್ಕೆ ನಾನು ವರ್ಕ್ ಮಾಡಿ ಇಟ್ಟಿದ್ದೀನಿ. ಬೇಕು ಅಂದಾಗ ಸ್ಟಿಚ್ ಮಾಡಿಕೊಡ್ಬೋದಲ್ಲ, ವರ್ಕ್ ಮಾಡೋದೇ ತುಂಬ ಟೈಮ್ ಹಿಡಿಯೋದು. ಬ್ಲೌಸ್ ಸ್ಟಿಚಿಂಗೆಲ್ಲ 1 ಅವರ್ಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತು ನನ್ನ ಮಗಳು ಬೆಳಗ್ಗೆನೇ ಎದ್ದು ಪೂಜೆ ಮಾಡ್ತಾಯಿದ್ದಾಳೆ. ನಾನು ಮಾಡಬೇಕಾಗಿತ್ತು, ಆದರೆ ಇವತ್ತು ಸ್ವಲ್ಪ ಲೇಟಾಗಿದ್ದೆ. ಯಾಕಂದರೆ ರಾತ್ರಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ 2 ಗಂಟೆ ಆಯಿತು. ಅದರಿಂದ ಬೆಳಗ್ಗೆ ಸ್ವಲ್ಪ ಬೇಗ ಲೇಟಾಗಿ ಎದ್ದಿದ್ದೀನಿ. ನೋಡಿ, ಈಗಷ್ಟೇ ಎದ್ದೆ. ಎದ್ದೋಳೋ ಅಷ್ಟೊತ್ತಿಗೆ ನನ್ನ ಮಗಳು ಪೂಜೆ ಎಲ್ಲ ಮಾಡ್ತಾಯಿದ್ಲು. ಅವಳು ಎದ್ದಿರೋದು ಕೂಡ ನನಗೆ ಗೊತ್ತಿಲ್ಲ. ಅವಳೇ ಎದ್ದು ಪೂಜೆ ಮಾಡ್ತಾಯಿದ್ಲು. ಎಲ್ಲ ಮನೆಯೆಲ್ಲ ಒರೆಸಿ ರಂಗೋಲಿ ಹಾಕಿ ಪೂಜೆ ಮಾಡ್ತಾಯಿದ್ದಾಳೆ. ಹಾಗೆ ಇವಳಿಗೆ ರಂಗೋಲಿ ಹಾಕೋದು ಬರಲ್ಲ, ಈಗಷ್ಟೇ ಕಲ್ತ್ಕೊತಾ ಇದ್ದಾಳೆ. ತುಂಬ ಚಿಕ್ಕದಾಗಿ ರಂಗೋಲಿ ಹಾಕು ಅಂದರೆ ತುಂಬ ದೊಡ್ಡದಾಗೆ ರಂಗೋಲಿ ಹಾಕ್ತಾಯಿದ್ದಾಳೆ. ಫಸ್ಟ್ ಟೈಮ್ ಅಲ್ವಾ, ಎಲ್ಲ ಕೆಲಸ ಬರುತ್ತೆ, ಆದರೆ ರಂಗೋಲಿ ಹಾಕೋದು ಮಾತ್ರ ಬರಲ್ಲ. ಅದಕ್ಕೆ ಈ ಸರಿ ಸಮ್ಮರ್ ಹಾಲಿಡೇಸಲ್ಲಿ ನೋಡಿ ರಂಗೋಲಿ ಹಾಕೋದು ಕಲಿತಾ ಇದ್ದಾಳೆ. ಈ ರಂಗೋಲಿನ ಫೋನಲ್ಲಿ ನೋಡಿಕೊಂಡು ಹಾಕಿರೋದು. ಹಾಗೆ ಈ ರಂಗೋಲಿ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್ ನೋಡಿ, ನಾನೀಗ ಕ್ಯಾಟ್ಲಾಗ್ ನೋಡ್ತಾ ಇದ್ದೀನಿ. ಈಗ ಬೆಳಗ್ಗೆನೇ ಒಂದು ಡಿಸೈನು ಹಾಕಬೇಕು, ಅದರಿಂದ ಡಿಸೈನ್ ಸೆಟ್ ಮಾಡ್ತಾಯಿದ್ದೀನಿ. ಈ ಡಿಸೈನ್ ಹುಡ್ಕೋದಕ್ಕೇ ನಾನು ತುಂಬ ಟೈಮ್ ತಗೊತೀನಿ. ಕಸ್ಟಮರೇ ಇಂಥ ಡಿಸೈನ್ ಹಾಕಿ ಅಂತೇಳಿ ಸೆಲೆಕ್ಟ್ ಮಾಡಿಬಿಟ್ರೆ ನಮ್ಗೆ ಸ್ವಲ್ಪ ಈಸಿ ಅನಿಸುತ್ತೆ.
ಹಾಗೆ ಒಬ್ಬೊಬ್ಬರು ನೀವೇ ಹುಡುಕಿ ಹಾಕಿ, ಯಾವ್ದು ಸೆಟ್ ಆಗುತ್ತೋ ಅದು ಹಾಕಿ ಅಂತಾರಲ್ಲ, ಆಗ ನಾನು ಆ ಸ್ಯಾರಿಗೆ ಆ ಬ್ಲೌಸ್ಗೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತ ನೋಡಿ ನೋಡಿ ಸೆಟ್ ಮಾಡೋ ಅಷ್ಟರಲ್ಲಿ ತುಂಬ ಟೈಮ್ ತಗೊತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.